ಈ ಸಭೆಯಲ್ಲಿ ಶ್ರೀ ಹರೀಶ್ ಕುತ್ತಾರ್, ಹರ್ಷ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ನ ಮಾಲಕರು ಶ್ರೀಯುತ ದೀಪಕ್ ಪಿಲಾರ್ ವೇದಿಕೆಗೆ ಜೊತೆ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಆತ್ಮೀಯರೇ, ವಿಶೇಷವಾಗಿ ದೂರದ ಬ್ಯಾಂಗ್ಳೂರಿಂದ ಇರಬಹುದು, ಬೇರೆ ಬೇರೆ ಕಡೆಯಿಂದ ಇಂದಿನ ಈ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂತಹ ಗಣ್ಯರು ಈ ವೇದಿಕೆಯಲ್ಲಿದ್ದಾರೆ. ಕಡಲ ನಗರಿ, ದೇವನಗರಿ ಎನ್ನುವಂತಹ ಹೆಸರನ್ನ ಪಡೆದಿರುವಂತಹ ದೈವ ದೇವರುಗಳ ನಾಡು ಈ ತುಳುನಾಡು. ಮಂಗಳೂರಿನಲ್ಲಿ ಒಂದು ಉದ್ಯಮ ಕ್ಷೇತ್ರಕ್ಕೆ ವಿಶೇಷವಾದಂತಹ ಕೊಡುಗೆಯಾಗಿ Shri Manjunatha Swamy builders and developers ಇಂದಿನಿಂದ ಕಾರ್ಯಪ್ರವೃತ್ತವಾಗಲಿಕ್ಕಿದೆ. ಚೈತನ್ಯ ಅಸೋಸಿಯೇಟ್ಸ್ ಎನ್ನುವಂತಹ ಸಂಸ್ಥೆ ಕಳೆದ 10-12 ವರ್ಷದಿಂದ ತನ್ನ ಸೇವೆಯನ್ನ ಈ ಭಾಗದಲ್ಲಿ ನಿರಂತರವಾಗಿ ಕುಂಪಲ ಪ್ರದೇಶದಲ್ಲಿ 500ರಿಂದ 1000 ಮನೆ ಅಷ್ಟನ್ನ ನಿರ್ಮಾಣ ಮಾಡಿ ಆ ರಿಯಲ್ ಎಸ್ಟೇಟ್ ಇರ್ಬೋದು, ಕನ್ಸ್ಟ್ರಕ್ಷನ್ ಉದ್ಯಮದಲ್ಲಿ ತನ್ನದೇ ಆದಂತಹ ಒಂದು ಗುರುತರವಾದಂತಹ ಆ ಸ್ಥಾನಮಾನವನ್ನ ಪಡೆದಿರುವಂತಹ ಸಂಸ್ಥೆ. ಈ ಸಂಸ್ಥೆ ಇನ್ನು ಮುಂದಕ್ಕೆ ಶ್ರೀ ಬಸವರಾಜ್ ಅಂಚೆಪಾಳ್ಯ ಇವರೊಂದಿಗೆ ಜಂಟಿಯಾಗಿ ಈ ಭಾಗದಲ್ಲಿ ವಿಶೇಷವಾದಂತಹ ವಸತಿ ಸಮುಚ್ಚಯದೊಂದಿಗೆ ವಿಶೇಷವಾದಂತಹ ಒಂದು ಯೋಜನೆಯೊಂದಿಗೆ ಕಾರ್ಯಪ್ರವೃತ್ತವಾಗಲಿಕ್ಕಿದೆ. ಹಾಗಾಗಿ ನಮ್ಮೆಲ್ಲ ಶುಭ ಹಾರೈಕೆ ಇವರ ಮೇಲೆ ಇರಲಿ ಎನ್ನುವಂತಹ ಆಶಯದೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಹೂಗುಚ್ಛದ ಗೌರವವನ್ನ ನೀಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಮಾಡಲಿಕ್ಕಿದ್ದೇವೆ. Shri Basavaraj Anchepalya, Shri Varahi builders and developers ಇವರು ವೇದಿಕೆಯಲ್ಲಿರುವಂತಹ ಎಲ್ಲರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಅದರೊಂದಿಗೆ ಶ್ರೀ ಮಾಲತಿ ಮತ್ತು ಶ್ರೀ ಕೇಶವ್ ದಾಸ್ ಸರ್ ತಾವು ಕೂಡ ಜೊತೆಯಾಗಬೇಕು. ಕೇಳಿದ್ದೇವೆ, ತಿಳಿದಿದ್ದೇವೆ. ನಮ್ಮ ಮನೆಯಂಗಳಕ್ಕೆ ಬಂದಂತ ಅತಿಥಿಗಳಿಗೆ ಗೌರವಾದರವನ್ನ ನೀಡುವಂತ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿದೆ. ಅಂತೆ ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಯನ್ನಾಲಿಸಿ ಬಂದಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಶಾಲಿನ್ ಹಾರದ ಗೌರವಾರ್ಪಣೆಯೊಂದಿಗೆ ಆತ್ಮೀಯವಾದ ಪ್ರೀತಿಪೂರ್ವಕವಾದಂತ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾವು ನೀಡ್ತಾ ಇದ್ದೇವೆ. Shri Manjunatha Swamy builders and developers ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಹಾರದ ಗೌರವಾರ್ಪಣೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಎಲ್ಲ ಗಣ್ಯರಿಗೆ ಹಾರಾರ್ಪಣೆಯೊಂದಿಗೆ ಹೂಗುಚ್ಛದ ಗೌರವದೊಂದಿಗೆ ಆತ್ಮೀಯವಾಗಿ ಸ್ವಾಗತ ಮಾಡಿದರು. Shri Basavaraj Anchepalya, Shri Varahi builders and developers ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಸಲ್ಲಿಸ್ತಾ ಶ್ರೀ ಕೇಶವದಾಸ್ ಸರ್ ಅವರಿಗೆ ಹಾರ ಹಾಕಿ ಸ್ವಾಗತಿಸಬೇಕು. ಬಸವರಾಜ್ ಸರ್ ಅವರಿಗೆ ಹಾರ ಹಾಕಿ ಈ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತವನ್ನ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ನಮ್ಮ ಈ ಮಂಗಳೂರಿನಲ್ಲಿ ತನ್ನ ಉದ್ಯಮವನ್ನು ವಿಸ್ತರಣೆ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಉದ್ಯಮಕ್ಕೆ ಇನ್ನೊಂದು ಗರಿಯಾಗಿ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ, ಒಂದು ಜೋರಾದ ಕೆಚ್ಚಪ್ಪಳೆ ಗೌರವವನ್ನು ತಾವೆಲ್ಲರೂ ಸಲ್ಲಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಜೊತೆಯಾಗಿ ಪೂಜ್ಯ ಡಾಕ್ಟರ್ ಎಸ್ ರಾಮಪ್ಪನವರು, ಅನುವಂಶಿಕ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು ವೇದಿಕೆಯಲ್ಲಿದ್ದಾರೆ. ಪೂಜ್ಯರ ಅಮೃತ ಹಸ್ತ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಜೊತೆಯಾಗಿ ಉದ್ಘಾಟನೆಯ ಸ್ಪರ್ಶವನ್ನ ಈ ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನ ಶ್ರೀಯುತ ಬಸವರಾಜ ಅಂಚೆಪಾಳ್ಯರವರು ದೀಪದ ಬಳಿ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಎಲ್ಲ ಗಣ್ಯರನ್ನು ಕೂಡ ಹಾಗೆ ಜೊತೆಯಾಗಿ ಶ್ರೀಮತಿ ಮಾಲತಿ ಮತ್ತು ಶ್ರೀ ಕೇಶವದಾಸ್ ದಂಪತಿಗಳು ಕೂಡ ಜೊತೆಯಾಗಬೇಕು. Shri Manjunatha Swamy builders and developers ನ ಉದ್ಘಾಟನಾ ಕಾರ್ಯಕ್ರಮ. ಪೂಜ್ಯ ಅಜ್ಞಾನ ಅಂಧಕಾರದ ಕಾರ್ಗತ್ತಲೆಯನ್ನ ದೂರೀಕರಿಸಿ ಸುಜ್ಞಾನದ ದೀವಿಗೆಯನ್ನ ಎತ್ತರದ ವೇದಿಕೆಯಲ್ಲಿ ಪೂಜ್ಯ ರಾಮಪ್ಪನವರ ಅಮೃತ ಹಸ್ತದೊಂದಿಗೆ ನಾವು ಉದ್ಘಾಟನೆಯನ್ನ ಗೊಳಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಪ್ರಜ್ವಲಿಸಿದಂತಹ ಈ ದೀಪ ಇನ್ನು ಮುಂದಕ್ಕೆ Shri Manjunatha Swamy builders and developers ಸಂಸ್ಥೆಗೆ ಒಂದು ಶಕ್ತಿಯನ್ನ ನೀಡುವಂತ ಜ್ಯೋತಿಯಾಗಿ ಬೆಳಗಲಿ. ಬರುವಂತ ಸಂಕಷ್ಟ ಕಷ್ಟ ಕೋಟಲೆಗಳಿದ್ರೆ ಅದೆಲ್ಲವೂ ದೂರವಾಗಲಿ ಎನ್ನುವಂತ ಆಶಯದೊಂದಿಗೆ ಈ ಕಾರ್ಯಕ್ರಮಕ್ಕೆ, ಈ ಸಂಸ್ಥೆಗೆ ಉದ್ಘಾಟನೆಯ ಅದ್ಭುತ ಸ್ಪರ್ಶವನ್ನ ನಾವು ನೀಡ್ತಾ ಇದ್ದೇವೆ.
ಈ ಸಂಸ್ಥೆ ಉದ್ಘಾಟನೆಯ ಮೆರುಗನ್ನ ಕಂಡಿದೆ. ಇನ್ನು ಮುಂದಕ್ಕೆ ಅದೊಂದು ಯಶಸ್ವಿ ಸಂಸ್ಥೆಯಾಗಿ ಮೂಡಿ ಬರಲಿ ಎನ್ನುವಂಥ ಆಶಯವನ್ನ ವ್ಯಕ್ತಪಡಿಸ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಬಂಧುಗಳೇ, ವಿಶೇಷವಾಗಿ ನಮ್ಮ ವಿಧಾನಸಭೆಯ ಸ್ಪೀಕರ್ ಸನ್ಮಾನ್ಯ UT Khader sir ಅವರು ಸಂದೇಶವನ್ನು ಕಳಿಸಿದ್ದಾರೆ. ಉದ್ಯಮಕ್ಕೆ ಶುಭ ಆಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಮ್ಮ ಮಾಜಿ ಸಂಸದ ಈ ಸಂಸ್ಥೆಗೆ ನೀಡಿದ್ದಾರೆ. ಅದನ್ನು ಮತ್ತೊಮ್ಮೆ ಉಲ್ಲೇಖವನ್ನ ಮಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದವರು ಡಾಕ್ಟರ್ ಎಸ್ ರಾಮಪ್ಪನವರು, ಅನುವಂಶಿಕ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು. ಸಿಗಂದೂರು ಎನ್ನುವಂಥ ಬಹಳಷ್ಟು ಕಾರಣಿಕ ಇರುವಂತಹ ಕ್ಷೇತ್ರ. ಆ ಕ್ಷೇತ್ರದ ಬಗ್ಗೆ ನಾವೆಲ್ಲರೂ ತಿಳಿದವರು. ಆ ಕ್ಷೇತ್ರದಲ್ಲಿ ನಿರಂತರವಾಗಿ ದೇವರ ಸೇವೆಯನ್ನ ಮಾಡ್ತಿರುವಂತ ಪೂಜ್ಯರು ಇಂದಿನ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಡಾಕ್ಟರ್ ಎಸ್ ರಾಮಪ್ಪನವರ ಶುಭ ಹಾರೈಕೆಯ ನುಡಿ, ಅವರ ಮಂಗಲ ಮಂತ್ರಾಕ್ಷತೆಗಾಗಿ ಆತ್ಮೀಯವಾಗಿ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ.
ಈಗಾಗಲೇ ಹಿಂದಿನಿಂದ ಇದ್ದ ಸಂಸ್ಥೆಯನ್ನು ಈಗಾಗಲೇ ಹೊಸದಾಗಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಆ ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ಮತ್ತು ಸಿಗಂದೂರು ದೇವಿಯ ಅನುಗ್ರಹದಿಂದ ಅತ್ಯುತ್ತಮವಾಗಿ ನಡೀಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಶುಭ ಕೋರುತ್ತಾ ಈ ಸಂಸ್ಥೆಗೆ ಯಾವುದು ವಿಘ್ನ ಬರಬಾರ್ದು ಅಂತೇಳಿ ಈಗಾಗಲೇ ಗಣಹೋಮ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಈಗಾಗಲೇ ಈ ಹಂತದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆ ನಾವೆಲ್ಲರೂ ಸಹಕರಿಸಿ ಬಂದದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು. ಹಾಗೂ ಈ ಸಂಸ್ಥೆ ಅತ್ಯುತ್ತಮವಾಗಿ ನಡೀಲಿ, ಈ ಕರಾವಳಿ ಭಾಗದಲ್ಲಿ ತುಂಬ ಹೆಸರು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ನನಗೆ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಆನುವಂಶಿಕ ಧರ್ಮದರ್ಶಿಗಳು ಶ್ರೀ ಕ್ಷೇತ್ರ ಸಿಗಂದೂರು ತಮ್ಮ ಶುಭ ಹಾರೈಕೆ ಮಾತಿಗಾಗಿ ಆತ್ಮೀಯವಾಗಿ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ನಮ್ಮೊಂದಿಗೆ ವಿಶೇಷವಾಗಿ ಇಂದಿನ ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಜೊತೆಯಾದವರು ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡ, ಕಾಂಗ್ರೆಸ್ ಅಭ್ಯರ್ಥಿ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ, ಕನ್ನಡ ಚಲನಚಿತ್ರ ನಿರ್ಮಾಪಕರು. ಸ್ನೇಹಿತರೆ, ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಪರಿಚಯ ನಮ್ಮೆಲ್ಲರಿಗೂ ಇದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಆ ಕನ್ನಡದಲ್ಲಿ ಯಶಸ್ವಿ ಚಿತ್ರಗಳನ್ನ ನೀಡಿದಂತ ಓರ್ವ ಪ್ರಖ್ಯಾತ ನಿರ್ಮಾಪಕರು ರಾಬರ್ಟ್ ಹೆಬ್ಬುಲಿ, ಮದಗಜ ಹಾಗೆ ಉಪಾಧ್ಯಕ್ಷ ಇಂಥ ಸಾಲು ಸಾಲು ಹಿಟ್ಟು ಚಿತ್ರವನ್ನ ಕೊಟ್ಟಂತ ಓರ್ವ ನಿರ್ಮಾಪಕರು, ಓರ್ವ ಯಶಸ್ವಿ ಉದ್ಯಮಿಗಳು ಕೂಡ ಹೌದು. ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಮೇಲೆ ಪ್ರೀತಿ ಇಟ್ಟು ಈ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಉಮಾಪತಿ ಸರ್, ತಾವು ಮಾತಾಡೋ ಮುಂಚೆ ನಮ್ದೊಂದು ನಿಮ್ಮ ಹತ್ರ ಮನವಿ ಉಂಟು.
ಕನ್ನಡ ಚಿತ್ರರಂಗದಲ್ಲಿ ನೀವು ಪ್ರೊಡ್ಯೂಸ್ ಮಾಡಿದಂಥ ಎಲ್ಲ ಚಿತ್ರಗಳು ಹಿಟ್ ಆಗಿದೆ. ಹಾಗೆ ಮಂಗಳೂರಲ್ಲಿ ಸೀಮಿತ ಮಾರುಕಟ್ಟೆ ಇರುವಂಥ ತುಳು ಚಿತ್ರರಂಗ ಇದೆ. ಇನ್ನು ಮುಂದಕ್ಕೆ ನೀವು ಒಂದು ತುಳು ಚಿತ್ರವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಆಶಯವನ್ನ ಮೊದಲಿಗೆ ನಿಮ್ಮ ಹತ್ರ ವ್ಯಕ್ತಪಡಿಸ್ತಾ ಇದ್ದೇವೆ.
ಶುಭ ಮಧ್ಯಾಹ್ನ. ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಬೆಂಗಳೂರಿನಿಂದ ಬಂದಿರೋ ಉದ್ದೇಶನೂ ಒಂದೇ. ಏನು, ಎಲ್ಲ ಜನತೆ ಕಷ್ಟಪಡೋದು ಒಂದು ಕಿಂಚಿತ್ತು ಬೊಕ್ಸೆ ಅನ್ನಕ್ಕಾಗಿ, ಅದೇ ರೀತಿ ಒಂದಿಷ್ಟು ಗುಡಿಸ್ಲಂತೆ ಒಂದು ಮನೆ ಕಟ್ಕೋಬೇಕು, ಅದೇ ರೀತಿ ಮಕ್ಕಳಿಗೊಂದು ಒಳ್ಳೆ ವಿದ್ಯೆ ಕೊಡಬೇಕು ಅಂತ ಎಲ್ಲರದು ಕನಸಿರ್ತದೆ. ಇವತ್ತಿನ ದಿವಸ ನಮ್ಮ ಸಹೋದರಾದಂಥ ಬಸವರಾಜ್ ಅವರು ಹಾಗೂ ಅವರ ಪಾರ್ಟ್ನರ್ ಸೇರಿ ಮಂಗಳೂರಿನಲ್ಲಿ ಒಂದೊಳ್ಳೆ ಲೇಔಟ್ ಮಾಡ್ತಾ ಇದ್ದಾರೆ. ಆ ಲೇಔಟ್ಗೆ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೋತೀನಿ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರು ಹಾಗೂ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ನಾನು ಶುಭಾಶಯ ಕೋರ್ತೇನೆ. ಆಗ ನಾವು ಹೆಬ್ಬುಲಿ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಪ್ರತಿನಿತ್ಯನೂ ಕೂಡ ನಾವು ಶೂಟಿಂಗ್ ಮುಗೀತಾ ಇದ್ದಂಗೆ ಸುದೀಪ್ ಅವ್ರನ್ನ ನಮ್ಮನ್ನು ಒಬ್ಬೊಬ್ಬರು ಮನೆಗೆ ಪ್ರತಿನಿತ್ಯನೂ ಕರ್ಕೊಂಡು ಹೋಗ್ತಾ ಇದ್ರು. ಆತಿಥ್ಯ ಅಂತ ಬಂದಾಗ mangalor ಜನತೆ ಆತಿಥ್ಯ ಎಲ್ಲದಕ್ಕಿಂತ ಹೆಚ್ಚು ಅಂತ ನಾನು ಭಾವಿಸ್ತೀನಿ. ಮಂಗಳೂರಿಗೆ ಬಂದಿದ್ದೀವಿ ಅಂದರೆ ನಿಮ್ಮ ಮೇಲಿರೋ ಪ್ರೀತಿ ವಿಶ್ವಾಸ ಹಾಗೂ ಬಸವರಾಜ್ ಅವ್ರ ಮೇಲಿರೋ ಪ್ರೀತಿ ವಿಶ್ವಾಸಕ್ಕೆ ನಾವು ಬಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ನಮ್ಮ ಬಸವರಾಜ್ ಅವ್ರಿಗೆ ಹಾಗೂ ಅವರ ಪಾರ್ಟ್ನರ್ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೋರ್ತೇನೆ. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿದೆ, ಲೆವೆಲ್ ಇರುವಂಥ ಲ್ಯಾಂಡು ಭಾಳ ಕಡಿಮೆ ಇರೋದ್ರಿಂದ ಸಾಕಷ್ಟು ಬೆಟ್ಟ ಗುಡ್ಡಗಳೇ ಇದ್ದಾವೆ, ಒಳ್ಳೆ ಪರಿಸರ ಇದೆ. ಈ ಭಾಗದಲ್ಲಿ ಒಳ್ಳೆ ನಿವೇಶನಗಳನ್ನ ಅವ್ರು ಮಾಡಲಿಕ್ಕೆ ಭಗವಂತ ಆಶೀರ್ವಾದ ಮಾಡಲಿ, ಹಾಗೆ ನಿಮ್ಮ ಸಹಕಾರನೂ ಇರಲಿ ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ನಮ್ಮ ಸಹೋದರರು ಹೇಳಿದ್ರು, ಚಿತ್ರ ಮಾಡೋ ವಿಚಾರದಲ್ಲಿ ಕನ್ನಡ ಮಾತ್ರ ಅಲ್ಲ, ತುಳುನಾಡಿಗೂ ಅಥವಾ ತುಳು ಸಿನಿಮಾಗಳಿಗೂ ಒಂದಷ್ಟು ಆದ್ಯತೆ ಕೊಡಿ ಅಂತ. ಖಂಡಿತವಾಗ್ಲೂ ತುಳು ಸಿನಿಮಾ ಹೆಮ್ಮರವಾಗಿ ಬೆಳೆದಿದೆ. ನಮ್ಮಂಥವ್ರ ಸೇವೆ ನೀವು ಅವಕಾಶ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ಕಣ್ಣು ಗೊತ್ಕೊಂಡು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸೋದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಕೋರ್ತೀನಿ. ಜೈ ಹಿಂದ್, ಜೈ karnataka ಮಾತೆ.
ಧನ್ಯವಾದಗಳು ಶ್ರೀಯುತ ಉಮಾಪತಿ ಶ್ರೀನಿವಾಸ್ ಗೌಡರವರಿಗೆ. ಹಾಗೆ ಈ ಉದ್ಯಮಕ್ಕೆ ತಮ್ಮ ಹೃದಯ ಸ್ಪರ್ಶಿ ಮನಸ್ಸಿನಿಂದ ಶುಭ ಹಾರೈಕೆಯನ್ನ ಸಲ್ಲಿಸಿದ್ರು. ಅದರೊಂದಿಗೆ ತುಳು ಚಿತ್ರರಂಗಕ್ಕೂ ಕೂಡ ಒಂದು ಶುಭ ವಾರ್ತೆಯನ್ನು ನೀಡಿದ್ರು. ಸೇರುವಂತೆ ಎಲ್ಲರೂ ಒಂದು ಜೋರಾದಂತಹ ಕೈ ಚಪ್ಪಾಳೆ ಗೌರವವನ್ನು ಅವರಿಗೆ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸ್ತಾ ಡಾಕ್ಟರ್ ಎಸ್ ರಾಮಪ್ಪನವರು, ಅನುವಂಶಿಕ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು ವೇದಿಕೆಯಿಂದ ವಿರಮಿಸ್ತಾ ಇದ್ದಾರೆ. ಅವರನ್ನ ಶ್ರೀ ಬಸವರಾಜ್ ಅಂಚೆಪಾಳ್ಯ ಅವರು ಗೌರವವನ್ನು ಸಲ್ಲಿಸುವುದರ ಮುಖಾಂತರ ವೇದಿಕೆಯಿಂದ ಬೀಳ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ಗೆ ಇರ್ಲಿ ಎನ್ನುವಂತ ಸದಾಶಯದ ನುಡಿಯೊಂದಿಗೆ ತಮ್ಮನ್ನು ವೇದಿಕೆಯಿಂದ ಬೀಳ್ಕೊಡ್ತಾ ಇದ್ದೇವೆ. ಆತ್ಮೀಯರೇ, ನಾನಾಗಲೇ ಉಲ್ಲೇಖ ಮಾಡಿದಾಗೆ ಈ ಜಾಗ ಮುಡಿಪು ಎನ್ನುವಂಥದ್ದು ಬಹಳಷ್ಟು ಶರವೇಗದಲ್ಲಿ ಅಭಿವೃದ್ಧಿಯನ್ನ ಪಡಿತಾ ಇರುವಂಥ ಒಂದು ಮಂಗಳೂರಿನ ಭಾಗ ಅಂತ ಹೇಳಿದ್ರೆ ಅದು ದೊಡ್ಡ ಮಾತಲ್ಲ. ಯಾಕೆಂದ್ರೆ ಇನ್ಫೋಸಿಸ್ ಎನ್ನುವಂಥ ಸಂಸ್ಥೆ ಇಲ್ಲಿದೆ, ಅದರೊಂದಿಗೆ ಸಾಕಷ್ಟು ಇಂಡಸ್ಟ್ರೀಸ್ಗಳು ಬಂದಿರುವಂಥ ಜಾಗ ಕೂಡ ಇದಾಗಿದೆ. ಅದರೊಂದಿಗೆ ಇಲ್ಲಿಂದ 6ರಿಂದ 10 ಕಿಲೋಮೀಟರ್ ನಾವು ಪ್ರಯಾಣ ಮಾಡಿದ್ರೆ 6 ಮೆಡಿಕಲ್ ಕಾಲೇಜ್ ಅಂದ್ರೆ ಆಸ್ಪತ್ರೆ ಇರುವಂಥ ಒಂದು ಪ್ರದೇಶ ಇದಾಗಿದೆ. ಮಂಗಳೂರು ಯೂನಿವರ್ಸಿಟಿ ಇರುವಂತಹ ಜಾಗ ಕೂಡ ಇದೇ ಮುಡಿಪು ಪರಿಸರ ಆಗಿದೆ. ಹಾಗಾಗಿ ಬಹಳಷ್ಟು ಅಭಿವೃದ್ಧಿಗೆ ಒಂದು ಇನ್ನು ಮುಂದಕ್ಕೂ ಕೂಡ ಅವಕಾಶ ಇರುವಂತ, ಅಭಿವೃದ್ಧಿಗೆ ಒಂದು ಅವಶ್ಯಕತೆ ಇರುವಂತ ಈ ಪ್ರದೇಶ ಇದಾಗಿದೆ. ಇಲ್ಲಿ ಒಂದು ಹೊಸ ಉದ್ಯಮ ಬಂದಿರುವಂತಹದ್ದು ಬಹಳಷ್ಟು ಸಂತಸ. ಇನ್ನು ಮುಂದಕ್ಕೆ ಅದು ಯಶಸ್ವಿ ಆಗಲಿ ಎನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರೂ ಜೊತೆ ಆಗ್ತಾ ಇದ್ದೇವೆ. ಅದರೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಶಿರಬಾಗುತ್ತಾ, ಹಾಗಾಗಿ ತಮ್ಮಲ್ಲಿ ತಮ್ಮ ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಸುಂದರವಾದಂಥ ಮನೆಯನ್ನ ಕಟ್ಟುವಂತ ಕನಸಿದ್ರೆ ಅದು ನನಸನ್ನ ಮಾಡೋದಕ್ಕೆ ಒಂದು ಸೂಕ್ತವಾದಂಥ ಆಯ್ಕೆ ಮತ್ತು ಜಾಗ ಈ ಪ್ರದೇಶ ಆಗಿದೆ ಎನ್ನುವಂಥ ವಿಚಾರವನ್ನ ತಮ್ಮೆಲ್ಲರ ಮುಂದೆ ಇಡ್ತಾ, Shri Manjunatha Swamy builders and developers ಸಂಸ್ಥೆಗೆ ತಮ್ಮೆಲ್ಲರ ಶುಭ ಹಾರೈಕೆ ಹಾಗೆ ನಮ್ಮ ಎಲ್ಲ ನಂಬಿಕೆಯ ದೇವರುಗಳ ಆಶೀರ್ವಾದ ಇರಲಿ ಎನ್ನುವಂಥ ಆಶಯದೊಂದಿಗೆ ಸಭಾ ಸಂಪ್ರದಾಯದಂತೆ ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ಸಭಾ ಸಂಪ್ರದಾಯದಂತೆ ಧನ್ಯವಾದವನ್ನ ಪ್ರೀತಿಪೂರ್ವಕವಾಗಿ ಸಲ್ಲಿಸುವುದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲ ಗಣ್ಯರಿಗೆ ಒಂದೇ ಮಾತಿನಲ್ಲಿ ತಲೆಬಾಗಿ ವಂದನೆಯನ್ನ, ಧನ್ಯವಾದವನ್ನ ಸಲ್ಲಿಸುವುದರ ಮುಖಾಂತರ ಈ ಒಂದು ಚಿಕ್ಕ ಹಾಗೂ ಪ್ರಿಯಾಂಕ ಜೈನ್ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಸರ್, ವೇದಿಕೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಪ್ರಿಯಾಂಕ್ ಜೈನ್ ವೇದಿಕೆಗೆ ದಯಮಾಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಇರುವಂತ ಈ ಪ್ರದೇಶ ತಮ್ಮ ಕನಸಿನ ಮನೆಯನ್ನ ನನಸಾಗಿಸುವಂತ ಸದಾವಕಾಶ ತಮ್ಮೆಲ್ಲರಿಗೂ ದೊರೆಯಲಿಕ್ಕೆ ಇದೆ ಎನ್ನುವಂತ ಮಾತಿನೊಂದಿಗೆ ಮುಡಿಪು ಎನ್ನುವಂತ ಈ ಪ್ರದೇಶ ಸರಿಸುಮಾರು 6 ಮೆಡಿಕಲ್ ಕಾಲೇಜ್ ಅಂದ್ರೆ ಆಸ್ಪತ್ರೆಗಳನ್ನ ಹೊಂದಿರುವಂತ ಒಂದು ಪ್ರದೇಶ. ಅದರೊಂದಿಗೆ ವಿಶೇಷವಾಗಿ ಮಂಗಳೂರು ಯೂನಿವರ್ಸಿಟಿ ಇರುವಂತಹ ಪ್ರದೇಶ ಆಗಿದೆ. ಸಾಕಷ್ಟು ಇಂಡಸ್ಟ್ರೀಸ್ಗಳು, ಈ ದೇಶದ ಹೆಸರಾಂತ ಸಂಸ್ಥೆ ಇನ್ಫೋಸಿಸ್ ಇರುವಂತಹ ಪ್ರದೇಶ ಕೂಡ ಈ ಮುಡಿಪಾಗಿದೆ. ಹಾಗಾಗಿ ಅಭಿವೃದ್ಧಿಗೆ ಸಾಕಷ್ಟು ಆದ್ಯತೆ ಇರುವಂತ, ಅಭಿವೃದ್ಧಿಗೆ ಸಾಕಷ್ಟು ಇನ್ನೂ ಕೂಡ ಒಂದು ಅವಕಾಶ ಇರುವಂತಹ ಜಾಗ ಇದಾಗಿದ್ದು, ಇಲ್ಲಿ ಒಂದು ಸುಂದರವಾದಂತಹ ಯೋಜನೆಯೊಂದಿಗೆ Manjunath Swamy builders and developers ಹಾಗೆ ಚೈತನ್ಯ ಅಸೋಸಿಯೇಟ್ಸ್ ಕಾರ್ಯೋನ್ಮುಖವಾಗಲಿಕ್ಕಿದೆ. ಅವರಿಗೆ ಮತ್ತೊಮ್ಮೆ ಶುಭಕಾಮನೆಯನ್ನ ಸಲ್ಲಿಸ್ತಾ, ವೇದಿಕೆಯಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕಾಗಿ ದೂರದ ಬ್ಯಾಂಗ್ಳೂರಿಂದ, ಸಿಗಂದೂರಿಂದ ಹಾಗೆ ಬೇರೆ ಬೇರೆ ಕಡೆಯಿಂದ ಶ್ರೀ ಬಸವರಾಜ್ ಅಂಚೆಪಾಳ್ಯ ಇವರ ಮೇಲೆ ಪ್ರೀತಿ ಇಟ್ಟು ಅವರ ಕರೆಯನ್ನಾಲಿಸಿ ಬಂದಂತ ಎಲ್ಲ ಗಣ್ಯರಿಗೆ ಬಸವರಾಜ್ ಅಂಚೆಪಾಳ್ಯ ಇವರ ಪರವಾಗಿ ಶಿರಬಾಗಿ ವಂದನೆಯನ್ನ, ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಶ್ರೀ ಬಸವರಾಜ್ ಅಂಚೆಪಾಳ್ಯ ಅವರು ಓರ್ವ ಬ್ಯಾಂಗ್ಳೂರ್ ಭಾಗದಲ್ಲಿ ಯಶಸ್ವಿ ಉದ್ಯಮಿಯಾಗಿ ಈ ನಮ್ಮ ಸಿವಿಲ್ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿರುವವರು. ನಮ್ಮ ಈ ಕಡಲ ನಗರಿ, ದೇವನಗರಿ ಮಂಗಳೂರಿಗೆ ಬಹಳಷ್ಟು ಪ್ರೀತಿ ಇಟ್ಟು ತನ್ನ ಉದ್ಯಮದ ವಿಸ್ತರಣೆಗಾಗಿ ಚೈತನ್ಯ ಅಸೋಸಿಯೇಟ್ಸ್ ಎನ್ನುವಂತಹ ಸಂಸ್ಥೆಯೊಂದಿಗೆ ಕೈ ಜೋಡಿಸಲಿಕ್ಕಿದ್ದಾರೆ. ಅವರು ಬಹಳಷ್ಟು ದೇವರ ಮೇಲೆ ನಂಬಿಕೆ ಇಟ್ಟಿರುವಂತಹ ಮನುಷ್ಯ. ಹಾಗಾಗಿ ದೇವನಗರಿಗೆ ಬಂದವರು ಉದ್ಯಮವನ್ನ ಮಾಡುವಂತಹ ಒಂದು ಅವಕಾಶ ಅವರಿಗೆ ದೊರೆತಿದೆ ಅಂತ ಹೇಳಿದ್ರೆ ಅದು ಅತಿಶಯದ ಉಕ್ತಿ ಆಗ್ಲಿಕ್ಕಿಲ್ಲ. ಹಾಗೆ ನಮ್ಮ ಭರತ್ ಹಾಗೂ ಶರತ್ ಅವರೊಂದಿಗೆ, ಹಾಗೆ ನಮ್ಮ ಕೇಶವದಾಸ್ ಅವರು, ಹಾಗೆ ಚೈತನ್ಯ ಅಸೋಸಿಯೇಟ್ಸ್ ಎನ್ನುವಂತಹ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಅವರ ಕನಸು ನನಸಾಗಲಿ ಎನ್ನುವಂತಹ ಶುಭಕಾಮನೆಯೊಂದಿಗೆ ಮತ್ತೊಮ್ಮೆ ಅವರಿಗೆ ಜೋರಾದಂತಹ ಕೈ ಚಪ್ಪಾಳೆ ಗೌರವವನ್ನು ನಾವು ಯಾಚಿಸ್ತಾ ಇದ್ದೇವೆ. ಅದರೊಂದಿಗೆ ಈ ಪ್ರದೇಶದಲ್ಲಿ ಸಾಕಷ್ಟು ಕನಸನ್ನು ಹೊತ್ತು ಈ ಉದ್ಯಮಕ್ಕೆ ಮೊದಲ ಅಡಿಪಾಯವನ್ನಿಟ್ಟವರು ಶ್ರೀಮತಿ ಮಾಲತಿ ಮತ್ತು ಶ್ರೀ ಕೇಶವದಾಸ್ ದಂಪತಿಗಳು. ಚೈತನ್ಯ ಅಸೋಸಿಯೇಟ್ಸ್ ಎನ್ನುವಂತಹ ಸಂಸ್ಥೆಯನ್ನ ಕಟ್ಟಿ 10-12 ವರ್ಷದಿಂದ ನಿರಂತರವಾಗಿ ullala ಕುಂಪಲ ಭಾಗದಲ್ಲೇ ಇನ್ನು 500ರಿಂದ 1000ದಷ್ಟು ಮನೆಯನ್ನ ನಿರ್ಮಾಣ ಮಾಡಿ ಸಿವಿಲ್ ಉದ್ಯಮದ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಗುರುತರವಾದ ಸ್ಥಾನಮಾನವನ್ನ ಪಡೆದಿರುವವರು. ಅವರಿಗೆ ಕೂಡ ಒಂದು ಜೋರಾದ ಕೈಚಪ್ಪಾಳೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಈ ಒಂದು ullala ತಾಲೂಕಿನ ವಿಶೇಷವಾಗಿ ಅತ್ಯಂತ ಪ್ರಬಲವಾಗಿ ಕೈಗಾರಿಕಾ ಉದ್ಯಮಿಗಳು ಅಥವಾ ನಮ್ಮ ಇಡೀ ಇಂಡಸ್ಟ್ರಿಯಲ್ ಏರಿಯಾವನ್ನು ರಿಸರ್ವ್ ಆಗಿ ಇಟ್ಟಿರುವಂಥ ಈ ಮುಡಿಪು ಪರಿಸರ ಈಗಾಗಲೇ ಇನ್ಫೋಸಿಸ್ ಮತ್ತು ಇನ್ನಿತರ ಬೇರೆ ಬೇರೆ ಸಂಸ್ಥೆಗಳ ಮುಖಾಂತರ ಮುಡಿಪು ಪರಿಸರ ವ್ಯಾಪಕವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೆಸರನ್ನು ಗಳಿಸಿದೆ. ಇಂಥ ಪ್ರದೇಶದಲ್ಲಿ ಕಳೆದ ಸುಮಾರು ವರ್ಷಗಳ ಹಿಂದೆ ನಮ್ಮ ಕೇಶವದಾಸ್ ಅವರ ನೇತೃತ್ವದಲ್ಲಿ ಚೈತನ್ಯ ಅಸೋಸಿಯೇಟ್ಸ್ನ ಮುಖಾಂತರ ಈ 22 ಎಕರೆ ಜಾಗವನ್ನು ಒಟ್ಟು ಈ ಭಾಗದ ವಿಶೇಷವಾಗಿ ಈ ಭಾಗದ ನಾಗರಿಕರಿಗೆ ಸಂಬಂಧಪಟ್ಟವರಿಗೆ ಅವರಿಗೆ ಬೇಕಾದ ರೀತಿಯಲ್ಲಿ ಮನೆ ಕಟ್ಟಿಕೊಡುವಂಥ ಒಂದು ವಿಶೇಷ ಯೋಜನೆಯನ್ನು ರೂಪಿಸಿ ಒಂದು ಆಲೋಚನೆಯನ್ನು ಮಾಡಿದರು. ಅದು ಈಗ ಅತ್ಯಂತ ಯಶಸ್ವಿ ಆಗುವ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರಿನ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಇದರ ಮಾಲಕರಾದ ಬಸವರಾಜಣ್ಣನವರ ಸಹಕಾರದೊಂದಿಗೆ ಇವತ್ತು ಎರಡು ಜಂಟಿ ಸಂಸ್ಥೆಗಳ ಮುಖಾಂತರ ಮಂಜುನಾಥ ಸ್ವಾಮಿ ಡೆವಲಪರ್ಸ್ ಮತ್ತು ನಮ್ಮ ಚೈತನ್ಯ ಅಸೋಸಿಯೇಟ್ಸ್ ಈ ಎರಡೂ ಸಂಸ್ಥೆಗಳ ಮುಖಾಂತರ ವಿಶೇಷವಾಗಿ ಬಸವರಾಜಣ್ಣ ಮತ್ತು ಕೇಶವಣ್ಣ ಇವರಿಬ್ಬರ ಒಂದು ಒಳ್ಳೆಯ ನಾಯಕತ್ವದಲ್ಲಿ ನಾನು ಇವತ್ತು ಬಸವರಾಜನೊಂದು ಪರಿಚಯ ಆದದ್ದು. ಅತ್ಯಂತ ಒಳ್ಳೆಯ ಹೃದಯವಂತರು, ವಿಶೇಷವಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಆರಾಧ್ಯ ಭಕ್ತರು ಆಗಿರುವಂಥ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಅವರು ನಮ್ಮ ಕೇಶವಣ್ಣನೊಟ್ಟಿಗೆ ಈ ಒಂದು ಸಂದರ್ಭದಲ್ಲಿ ವ್ಯಾವಹಾರಿಕವಾಗಿ ಮತ್ತು ಈ ಸಂಸ್ಥೆಯನ್ನು ಒಳ್ಳೆಯದು ಮಾಡುವ ರೀತಿಯಲ್ಲಿ ಮತ್ತು ಈ ಭಾಗದ ಅಭಿವೃದ್ಧಿಗೋಸ್ಕರ ಇವತ್ತು ಬಂದಿದ್ದಾರೆ. ಇವತ್ತು ಈ ಒಂದು ಸಂಸ್ಥೆಯನ್ನು ಬೆಳಗಿಸುವುದರ ಜೊತೆಗೆ ಈ ಭಾಗದ ಅನೇಕ ಜನರಿಗೆ ಸಣ್ಣ ಮಟ್ಟಿನ ಒಂದು ಬೆಲೆಯ ಮುಖಾಂತರ ಒಳ್ಳೆಯ ರೀತಿಯ ಅವರಿಗೆ ಬೇಕಾಗುವ ರೀತಿಯ ಮನೆಗಳನ್ನು ಅವರಿಗೆ ಖರೀದಿಸುವುದಕ್ಕೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಒಳಗೊಂಡಂಥ ಒಂದು ಅತ್ಯಂತ ಒಳ್ಳೆಯ ಸುಂದರವಾದ ಈ ಮುಡಿಪು ಪರಿಸರದಲ್ಲಿ ಮನೆಯನ್ನು ಕಟ್ಟಿಕೊಡುವಂಥ ಒಂದು ಪ್ಲ್ಯಾನನ್ನು ಮಾಡಲಿಕ್ಕೆ ಇವತ್ತು ಸಿದ್ಧರಾಗಿ ಇವತ್ತು ಉದ್ಘಾಟನಾ ಸಮಾರಂಭ ಎಲ್ಲ ನಡೆದಿದೆ. ವಿಶೇಷವಾಗಿ ಬಸವರಾಜಣ್ಣನಿಗೆ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ. ನಿಮ್ಮಂಥವರು ಬೆಂಗಳೂರಿಂದ ಬಂದು ಈ ಭಾಗದಲ್ಲಿ ನಮ್ಮ ಕೇಶವನೊಟ್ಟಿಗೆ ಸೇರಿಕೊಂಡು ಈ ರೀತಿಯ ಒಂದು ಒಳ್ಳೆಯ ಕೆಲಸಕ್ಕೆ ನೀವು ಕೈ ಜೋಡಿಸಿದ್ದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಈ ಎಲ್ಲ ಪರಿಸರದ ಮತ್ತು ಊರಿನ ಎಲ್ಲ ಜನರು ಕೂಡ ವಿಶೇಷವಾಗಿ ಈ ಒಂದು ಯೋಜನೆಗೆ ಪೂರ್ಣ ಪ್ರಮಾಣದ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ನಾವೆಲ್ಲ ನಂಬಿರುವಂಥ ಶ್ರೀಕೃಷ್ಣ ಪರಮಾತ್ಮನು ಈ ಒಂದು ಸಂಸ್ಥೆಗೆ ಮತ್ತು ಇಲ್ಲಿ ಮಾಡುವಂಥ ಎಲ್ಲ ಕೆಲಸ ಕಾರ್ಯಕ್ಕೆ ಒಳ್ಳೆಯದು ಮಾಡಲಿ, ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ವೈಯಕ್ತಿಕವಾಗಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಮನತುಂಬಿ ಇದಕ್ಕೆ ಅಭಿನಂದನೆ ಮತ್ತು ಶುಭಾಶಯದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮಸ್ಕಾರ. ನಾವು ಟ್ರಾನ್ಸ್ಪೋರ್ಟಲ್ಲಿ ತಂದೆಯವರು karnataka ಕ್ಕೆ ಮೂರನೇ ಲಾರಿ ಓನರು. ಅಲ್ಲಿಂದ ಆಚೆಗೆ ನಾನು 15ನೇ ವರ್ಷಕ್ಕೆ ಟ್ರಾನ್ಸ್ಪೋರ್ಟ್ಗೆ ಎಂಟ್ರಿ ಆದೆ. ಅಲ್ಲಿಂದ ತಿರ್ಗಾ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಆದೆ. ಕಾಂಟ್ರಾಕ್ಟಿಂದ ಡೆವಲಪರ್ಸ್ ಆದೆ. ಡೆವಲಪರ್ಸ್ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಇವತ್ತು ನಾವು ಬೆಂಗಳೂರಲ್ಲಿ ಬಿಡದಿಲ್ಲಿ, ಬೆಂಗಳೂರು BBMP ಲಿಮಿಟಲ್ಲಿ ಮತ್ತು ಕುಶಾಲನಗರ ಸುಮಾರು ಡಿಸ್ಟಿಕಲ್ಲಿ ನಾನು ಲೇಔಟ್ ಮಾಡಿದ್ದೀನಿ. ಅದು ನಾವು ಏನು ಬೇಡ ಅಂತ ಸುಮ್ಮನೆ ಇದೆ. ನಮ್ಮ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ನಾನು 3 ದಿನ ಯಾವಾಗಲೂ ಧರ್ಮಸ್ಥಳದಲ್ಲೇ ಇರ್ತೀನಿ. ಶನಿವಾರ ಭಾನುವಾರ ಯಾವುದೇ ಕಾರಣಕ್ಕೂ ಎಷ್ಟೇ ಕೆಲಸ ಇದ್ದರೂ ನಾನು ಶನಿವಾರ ಭಾನುವಾರ ಧರ್ಮಸ್ಥಳದಲ್ಲೇ ಇರ್ತೀನಿ. ನಮ್ಮ ಕೈಲಾಗಿ ಸೇವೆ ಮಾಡ್ಕೊಂಡು ಮಂಜುನಾಥ ಸ್ವಾಮಿ ಆಶೀರ್ವಾದ ಮತ್ತು ಏನೋ ಒಂದು ಸೇವೆ ಮಾಡೋಕ್ಕೊಂದು ಅವಕಾಶ ಮಂಜುನಾಥ ಸ್ವಾಮಿ ಕೊಟ್ಟಿರೋದ್ರಿಂದ ಏನೋ ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಇಲ್ಲಿ ನಾನು ಕಟೀಲು ದುರ್ಗಾಪರಮೇಶ್ವರಿ ಆಗ್ಬೋದು, ಹೊರನಾಡು, ಇಲ್ಲೆಲ್ಲ ನಮ್ಮ ಕೈಲಾಗಿದ್ದು ನಾವು ಏನೇ ಸಂಪಾದನೆ ಮಾಡೋದು ಒಂದು 5% ದೇವಸ್ಥಾನಕ್ಕೆ ನಾನು ಅನ್ನದಾನಕ್ಕೆ ಅವತ್ತಿಂದ ನಮ್ಮ ಮಾಡ್ಕೊಂಬಂದಿದ್ವಿ. ನಾವು ಇಲ್ಲಿ ಒಂದು ಸಹಕಾರ ಇವರು ನಮ್ಮ ಎಲ್ಲೋ ಒಂದು ಕಡೆಯಿಂದ ಪರಿಚಯ ಆಗಿ ಈಗ ಏನೋ ಒಂದು ಇದರಲ್ಲಿ ಆರಂಭ ಆಗಿದೆ. ನಮ್ಮ ಇದು ಪಂಪವೇಲಲ್ಲಿ ನಮ್ಮ ಸೊಸೈಟಿ ಅವರು ನಮ್ಮ ಸುರೇಶ್ ಸರ್ ಸ್ವಲ್ಪ ನಮಗೆ ಟೈಮ್ ಕೊಟ್ಟು ಆಯಿತು ಜೊತೇಲಿ ಮಾಡಿ ಒಂದು ಫಿನಿಶಿಂಗ್ ಮಾಡಿ ಅಂತೇಳಿ ನಮಗೆ ಒಂದು 2-3 ಮಂತ್ಸ್ ಆಯಿತು. ಅದಾಗಲಿಲ್ಲ ಅಂದರೆ ನಮ್ಮ ಬಿಡದಿ ಲೇಔಟಲ್ಲಿ ಆದಾಗ ನಿಮ್ಗೇನೋ ಒಂದು ಅನುಕೂಲ ಆಗುತ್ತೆ, ನೀವು ಮಾಡಿ, ನೀವು ನಮ್ಮ ಸಹಕಾರ ಇರುತ್ತೆ ಅಂತೇಳಿ ನಾವು ಮಾಡಿದ್ದಕ್ಕೆ ಈಗ ನಾವು ಕೇಶವದಾಸು ಮತ್ತು ನಮ್ಮ ಭರತ್ ಅವರು ಸೇರಿ ನಾವು ಮಾಡ್ತಾಯಿದ್ದೀವಿ ಸರ್. ಅದೇ ಮಾಮೂಲಿ ಇಲ್ಲಿ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡಲ್ಲ, ಸಣ್ಣದಾಗಿ ಇರೋ ಅಂಥದ್ದು ಒಂದು 3 ಸೆಂಟದು ಮಾಡೋಣ ಅಂತಿದ್ದೀವಿ ಕಮ್ಮಿ ಬಜೆಟಲ್ಲಿ. ಈಗ 4 ಸೆಂಟ್ ಮಾಡಿದ್ದಾರೆ, ಅದೇ ರೀತೀಲಿ ಈಗ ಹೆಂಗೆ ಮಾಡಿದರೆ ಅದೇ ರೀತೀಲಿ ಇನ್ನೂ ಸ್ವಲ್ಪ ಸಣ್ಣದಾಗಿ ಮಾಡಿ ಇಲ್ಲಿ ಸಣ್ಣವ್ರಿಗೆಲ್ಲ ಸಿಗಲಿ ಅನ್ನೋದು ನಮ್ಮದು ಒಂದು ಅವಕಾಶ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಮಾಡಿದ್ರೆ ಇಲ್ಲಿ ಸೇಲ್ ಆಗಲ್ಲ. ಇಲ್ಲಿ ಸಣ್ಣ ಮಟ್ಟದ ಬಜೆಟಲ್ಲಿ ಸಣ್ಣವ್ರಿಗೆಲ್ಲ ಮನೆ ಕೊಡೋಣ ಅಂತೇಳಿ ಒಂದು ಅವಕಾಶ ಮಾಡೋಣ ಅಂತ ಇದ್ದೀವಿ ಸರ್.
ನಿವೇಶನ ಕೊಡ್ತೀರಾ ಸರ್ ಅಥವಾ ಮನೆ ಕಟ್ಟಿ?
ಇಲ್ಲ ಇಲ್ಲ, ಮನೆ ಕಟ್ಟಿ ಕೊಡ್ತೀವಿ ಸರ್. ನಿವೇಶನ ಇಲ್ಲ, ಮನೆ ಕಟ್ಟೇ ಮಾಡ್ತೀವಿ ಸರ್.
ಅಲ್ಲ, ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಇನ್ನೊಂದು ಈಗ ಅರ್ಜೆಂಟಿಗೆ ಒಂದು 20 ಮನೆ, ಇದು ಬಿಟ್ಟು 20 ಮನೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಹಂತ ಹಂತವಾಗಿ ಈಗ ಹಂತ ಹಂತವಾಗಿ ಈಗ ಫಸ್ಟು ಒಂದು ಇನ್ನೊಂದು 20 ಮನೆ ಸ್ಟಾರ್ಟ್ ಮಾಡ್ತೀವಿ. ಈಗ 21 ಮನೆ ಆಲ್ರೆಡಿ ಆಗಿದೆ, ಮಾಡಿದ್ದಾರೆ ಅವರು. ಸ್ವಲ್ಪ ಕೆಲಸ ಇದೆ, ಎಲ್ಲ ಫಿನಿಶಿಂಗ್ ಮಾಡಿ ಈಗ ಅಟ್ ಎ ಟೈಮ್ ಒಂದೇ ಸಲ ಒಂದು ರೋಡಲ್ಲಿ ಈ ಕಡೆ 10 ಆ ಕಡೆ 10 ಒಂದು 20 ಮನೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಬಹಳ ಸಂತೋಷದ ವಿಷಯ. ನಮ್ಮೂರಲ್ಲಿ ಮಂಜುನಾಥ್ ಬಿಲ್ಡರ್ಸ್ನವರು ಬಂದು ಅವರ ಮನದಾಳದ ಮಾತನ್ನು ಹೇಳಿದರು. ಅತ್ಯಂತ ಸಣ್ಣ ಸಣ್ಣ ಮನೆಗಳನ್ನು ಮಾಡಿ ಮಧ್ಯಮ ವರ್ಗದವರಿಗೆ ಕೂಡ ಇಲ್ಲಿ ನೆಲೆಸಬೇಕೆಂಬ ಉದ್ದೇಶ ಅವರು ಇದ್ದರೆ ನಾವು ನೆರವೇರಿಸುವಂಥ ಕೆಲಸವನ್ನು ತಾವು ಮಾಡ್ತೇವೆ ಅಂತ ದೊಡ್ಡ ಮನಸ್ಸಿಟ್ಟುಕೊಂಡು ಬಂದಿದ್ದಾರೆ. ಉದಾಹರಣೆ ನಮ್ಮ ಕೇಶವದಾಸರು ಕೂಡ ಮುಂದಾಲುತ್ತದಲ್ಲಿ ಅವರು ಈಗ ಏನಾದರೂ ಮಾಡುವುದಾದರೆ ಇವರು ಮೊದಲೇ 10 ಹಲವು ವರ್ಷಗಳ ಹಿಂದೆ ಕೈ ಹಾಕಿದರು. ಕಾಲಘಟ್ಟದಲ್ಲಿ ಕಾಲಚಕ್ರ ಯಾವ ರೀತಿಯಲ್ಲಿ ತಿರುಗುತ್ತದೆ ಅದೇ ರೀತಿ ಇವಾಗ ಅದಕ್ಕೊಂದು ಸಮಯ ಯೋಗ ಎಲ್ಲ ಬಂದಿದೆ. ಅವರ ಪ್ರಯತ್ನ ಕೂಡ ಭಾಳ ಫಲ ಕೊಟ್ಟಿದೆ. ಈಗ ವಿಶೇಷವಾದ ಒಂದು ವ್ಯವಸ್ಥಿತವಾದ ಯೋಜನೆ ಇರಬೇಕು. ಆ ಯೋಜನೆ ಫಲಪ್ರದವಾಗಲಿ, ನಮ್ಮೆಲ್ಲರ ಸಹಕಾರ ಉಂಟು. ಮಧ್ಯಮ ವರ್ಗದವರು ಬಂದು ಕೂಡ ಇಲ್ಲಿ ಮನೆಯನ್ನು ಖರೀದಿಸುವಂಥ ಶಕ್ತಿ ಪರಮಾತ್ಮ ಅವರಿಗೆ ಕೊಡಲಿ, ಅತ್ಯುತ್ತಮವಾದ ಸೇವೆಯನ್ನು ಕೊಡುವಂಥ ಭಾಗ್ಯ ಅವರಿಗೆ ಕೊಡಲಿ ಅಂತ ದೇವರಲ್ಲಿ ನನ್ನ ಪ್ರಾರ್ಥನೆ.